ಇನ್ ಕೇಸ್ ಹೀರೋಯಿನ್ ಆಗಿಲ್ಲ, ಇಂಡಸ್ಟ್ರಿಗೆ ಬಂದಿಲ್ಲ ಅಂತ ಅಂದಿದ್ರೆ ಏನ್ ಮಾಡ್ತಿದ್ರ? ಜರ್ನಲಿಸಂ ಕಂಟಿನ್ಯೂ ಮಾಡಿ?
ಇಲ್ಲ, ನನಗೆ ಆನಿಮಲ್ ರೆಸ್ಕ್ಯೂರ್ ಆಗ್ಬೇಕಿತ್ತು. ಸೊ ವೆಟರ್ನರಿ ಡಾಕ್ಟರ್ ಆಗ್ಬೇಕು ಅಂತಿದ್ದು ನಂದು ಬುದ್ಧಿ ಬಂದಾಗಿಂದ ನನಗೆ ಒಂದಿದ್ದಿದ್ದಂತ ಆಸೆ. ಬಟ್ ಅದು ಫಾರ್ ಸಮ್ ರೀಸನ್ ನನಗೆ ಅದನ್ನ ಮಾಡಕ್ ಆಗಿಲ್ಲ. ಸೊ ಅದಾಗದೇ ಇರೋದ್ರಿಂದ I joined journalism. ಅಂದ್ರೆ ಎಜುಕೇಶನ್ ಕಂಟಿನ್ಯೂ ಮಾಡ್ಬೇಕಂತಿತ್ತು. So I joined journalism and ಅಲ್ಲಿಂದ ಈ ಫೀಲ್ಡ್. ಯಾ.
ಎಸ್, ಕನ್ನಡ ಚಿತ್ರರಂಗ ಸಾಗರಕ್ಕೆ ಬಿದ್ದ್ಬಿಟ್ಟಿದ್ದೀರಾ, ಅಂದ್ರೆ ಎಂಟ್ರಿ ಕೊಟ್ಟಿದ್ದೀರಾ, ಸೊ ಬಿದ್ದಿದ್ದೀರಾ. ಸೊ ಬರ್ಬೇಕಾದ್ರೆ ನಾನು ಈ ಹೀರೋ ಜೊತೆ ಮಾಡ್ಬೇಕು, ಆ ಹೀರೋ ಜೊತೆ ಮಾಡ್ಬೇಕು, ನಾನು ಎಂಟ್ರಿ ಕೊಟ್ಟಿದ್ದು ಈ ಹೀರೋ ಜೊತೆ ಎಂಟ್ರಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಅದೆಲ್ಲ ಪ್ಲಾನ್ ಮಾಡ್ಕೊಂಡು ಬಂದ್ರ ಅಥವಾ ಏನು?
ಲೈಕ್ I said, ನಾನು ಆಕ್ಟರ್ ಆಗಬೇಕು, ಆಕ್ಟ್ರೆಸ್ ಆಗಬೇಕು, no, I never plan for it. ನನಗೆ ಅದು ಕನಸೇ ಅಲ್ಲ, ನನಗೆ ಅದು ಡ್ರೀಮೇ ಅಲ್ಲ. ಸೊ ನನಗೆ ಅದು ಗೊತ್ತೂ ಇರಲಿಲ್ಲ. ನನಗೆ ನಾನು ಯಾವುದೇ ವಿದ್ಯೆ ನೀವು ಕಲಿಸ್ತೀನಿ ಅಂತ ಹೋದ್ರು ನಾನು ಕಲಿತೀನಿ. ಸೊ ನನಗೆ ಇಂಟ್ರೆಸ್ಟ್ ಜಾಸ್ತಿ, ಪ್ರತಿಯೊಂದು ನನಗೆ ಕ್ಯೂರಿಯಾಸಿಟೀಸ್ ಜಾಸ್ತಿ. ಯಾವುದೇ ಒಂದು ವಿಚಾರವಾಗಿರ್ಲಿ, ಯಾವುದೇ ಒಂದು ವಿದ್ಯೆ ಆಗಿರಲಿ, ಕಲಿಬೇಕು ಅನ್ನೋ ಹಠ ಜಾಸ್ತಿ ನನಗೆ. ಸೊ ನನಗೆ ಆ ಥರ ಕನಸೆಲ್ಲ ಇರಲೇ ಇಲ್ಲ, ಇವ್ರ ಜೊತೆನೇ ಲಾಂಚ್ ಆಗಬೇಕು ಇದು, ಆಹಾ, ನೋ, ಅದು ಯಾವತ್ತೂ ಪ್ಲಾನ್ ಮಾಡಿರ್ಲಿಲ್ಲ.
ಏನಾದ್ರು ತಿಳ್ಕೊಂಬಂದ್ರ ಚಿತ್ರರಂಗದ ಬಗ್ಗೆ?
ಖಂಡಿತವಾಗ್ಲೂ ಇಲ್ಲ.
ಹಿಂಗಿರತ್ತೆ, ಹಂಗಿರತ್ತೆ.
ಅಚಾನಕ್ ಆಗಿ ಎಂಟ್ರಿ ಆಗಿರೋದು ನಾನು. ಸೊ ತಿಳ್ಕೊಳಕ್ಕೆ ಇದೊಂದು ದೊಡ್ಡ ಸಮುದ್ರ ಇದು.
ಓಕೆ.
ಸೊ ಇಲ್ಲಿ ಈಜಿಗೆ ಇಳ್ದಾಗಿದೆ, ನಾನು ಮಧ್ಯ ಬಂದಾಗಿದೆ. ಇವಾಗ ಈಜ್ ಬರಲ್ಲ ಅಂದ್ರೆ ನಾನು ಮುಳುಗೋಗ್ತೀನಿ. So have to swim around here. So yeah.
Yes, ಇನ್ನೊಂದಿದೆ ಗೊತ್ತಾ, ಮಂಗಳೂರವರು ಒಂದ್ ಕಡೆ ಚಿತ್ರರಂಗದಲ್ಲಿದ್ದಾರೆ, ಇನ್ನೊಂದ್ ಕಡೆ ಡಾನ್ ಆಗಿದ್ದಾರೆ. ಸೊ ಎಲ್ಲಾ ಕ್ಷೇತ್ರದಲ್ಲೂ ಇದ್ದಾರೆ. ನಾವು ಮಂಗಳೂರವ್ರನ್ನ ತಗೊಂಡಾಗ ಯಾವ ಕ್ಷೇತ್ರದಲ್ಲಿ ಇಲ್ಲ ಅಂತ. ಸೊ ನೀವು ಎಂಟ್ರಿ ಕೊಟ್ಟಾಗ ನಿಮ್ಮ ಫ್ಯಾಮಿಲಿ ಹೇಗೆ ಸಪೋರ್ಟ್ ಮಾಡಿದ್ರು? ಯಾಕಂತ ಹೇಳಿದ್ರೆ ಮಗಳು ಚಿತ್ರರಂಗಕ್ಕೆ ಹೋಗ್ತಾಳೆ, ಹೀರೋಯಿನ್ ಆಗ್ತಾಳೆ ಅಂತ ಹೇಳಿದಾಗ ಸ್ವಲ್ಪ ಫ್ಯಾಮಿಲಿಯವರು ಯಾಕೆ ಓದ್ಬೋದಿತ್ತು, ಇಂಜಿನಿಯರಿಂಗು ಡಾಕ್ಟರ್ ಆಗ್ಬೋದಿತ್ತು, ಒಳ್ಳೆ ಹುಡುಗನ್ ನೋಡಿ ಮದ್ವೆ ಆಗ್ಬೋದಿತ್ತು, ಈ ಎಲ್ಲ ಬರತ್ ಮಾತುಗಳು.
ಹೌದು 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 ಹೌದು, ಖಂಡಿತವಾಗ್ಲು ಇಂಡಸ್ಟ್ರಿ ಅಂದೇನೆ ಆ ಭಯ ಒಂದ್ ಇರತ್ತೆ ಪ್ರತಿಯೊಬ್ರಿಗೂ, ಅಯ್ಯೋ ಇಂಡಸ್ಟ್ರಿನ ಅಂತ ಒಂದಿರತ್ತೆ.
ನಿಮ್ ಮನೇಲಿ?
ಬಟ್ ನಾವ್ ಹೆಂಗಿರ್ತೀವಿ, ಪ್ರಪಂಚ ನಮ್ಮನ್ನ ಹಂಗ್ ಟ್ರೀಟ್ ಮಾಡತ್ತೆ ಅನ್ನೋ ನಂಬ್ಕೊಂಡ್ ಬದುಕಿರೋಳ್ ನಾನು. ಸೊ ನಮ್ಮ ಮನೇಲಿ ಆತರ ಯಾವತ್ತೂ ರೆಸ್ಟ್ರಿಕ್ಷನ್ಸ್ ಇರ್ಲಿಲ್ಲ. ನಾನು ಯಾವುದೇ ಫೀಲ್ಡ್ಗೆ ಹೋಗು ನನ್ನನ್ನ ಧೈರ್ಯದಿಂದ ಕಳಿಸ್ಕೊಡ್ತಾ ಇದ್ರು, because they had that trust in me. So ಅದ್ ನನಗೆ ಯಾವತ್ತೂ ಸಮಸ್ಯೆ ಆಗಿರ್ಲಿಲ್ಲ. ಯಾ.
ರಚನಾ ಸಿಕ್ಕಾಬಟ್ಟೆ ಬೋಲ್ಡ, ಸಿಕ್ಕಾಬಟ್ಟೆ ಜೋರ?
ಎರಡೂ ಅಲ್ಲ, <laughs> ಎರಡೂ ಅಲ್ಲ.
<laughs> ತುಂಬಾ ಸೈಲೆಂಟ್, ತುಂಬಾ ಪಾಪ.
ಹೌದು, ತುಂಬಾ ತೆಗ್ದು ಬಿಡಿ, ಸೈಲೆಂಟು ತೆಗ್ದು ಬಿಡಿ.
ಹಾ, ಸೈಲೆಂಟ್ <laughs>
ಸೊ ಹೆಂಗ್ ಬೇಕೋ ಹಂಗೆ ನಾನು.
ಮೌಲ್ಡ್ ಆಗ್ಬಿಡ್ತೀರಾ.
ಯಾ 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 ಯಾ.
ಸೊ ಓಕೆ, ಎಷ್ಟ್ ಜನ ಇರೋದು ಫ್ಯಾಮಿಲಿಲಿ?
ನಾನು ಇವಾಗ ಬೇಸಿಕಲಿ ನಾನು ಅಮ್ಮ ಅಂಡ್ ನನ್ನ ಚಿಕ್ಕಮ್ಮ, ನನ್ನ ಚಿಕ್ಕಪ್ಪ, so we are all like, yeah, together.